ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಓಂ ಹರಿ ಓಂ. NKR TV ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಎಪಿಸೋಡಲ್ಲಿ ನಾವು ಮಧುಮೇಹ ಅಂದರೆ ಡಯಾಬಿಟಿಕ್ ಇದರ ಬಗ್ಗೆ ತಿಳ್ಕೊಳ್ಳೋಣಂತೆ. ಡಯಾಬಿಟಿಕ್ಕು ಏನಕ್ಕಾಗುತ್ತೆ, ಯಾವ ಥರ, ಎಷ್ಟು ಥರ ಇದೆ ಡಯಾಬಿಟಿಕ್ಕಲ್ಲಿ, ಯಾವ್ಯಾವ ಭಾಗಗಳಿದ್ದಾವೆ ಅದನ್ನು ಒಂದು ಸತಿ ನೋಡೋಣಂತೆ. ಮತ್ತು ಇದಕ್ಕೆ ಕಾರಣಗಳು ಏನಾಗಿರ್ಬೋದು, ಯಾಕೆ ಡಯಾಬಿಟಿಕ್ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ ಎಲ್ಲರಲ್ಲೂ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡೋಣಂತೆ. ಡಯಾಬಿಟಿಕ್ ಅನ್ನೋದು ಮಧುಮೇಹ ಏನಕ್ಕೆ ಜಾಸ್ತಿ ಆಗ್ತಾಯಿದೆ, ಅದಕ್ಕೆ ಕಾರಣಗಳೇನು, ಮತ್ತು ಇದನ್ನು ನಾವು ಡಯಾಗ್ನೋಸ್ ಹೇಗೆ ಮಾಡಬೇಕು, ನಮಗೆ ನಾವು ಯಾವ ರೀತಿ ತಿಳ್ಕೊಳ್ಬೇಕು, ಯಾಕೆ ನಮ್ಗೆ ಡಯಾಬಿಟಿಕ್ ಇದೆಯಾ ಇಲ್ಲ, ಪ್ರೀ ಡಯಾಬಿಟಿಕ್ ಅಂದರೆ ಏನು. ಡಯಾಬಿಟಿಕ್ಕಲ್ಲಿ ಎರಡು ಭಾಗ ಬರುತ್ತೆ. ಮೊದಲನೆಯದು ಮಕ್ಕಳಿಗೆ ಬರುವಂಥದ್ದು, ಅಂದರೆ 10 ವರ್ಷದಿಂದ 19 ವಯಸ್ಸು ಇರುವಂಥ ಮಕ್ಕಳಿಗೆ ಕೆಲವರಿಗೆ ಜೆನೆಟಿಕಲಿ ಬೈ ಬರ್ತಿ ಬರುವಂಥ ಒಂದು ಡಯಾಬಿಟಿಕ್ ಒಂದಿದು. ಆದರೆ ನಮಗೆ ನಾವು ನೋಡಬೇಕಾಗಿರೋದು ತುಂಬ ಜಾಸ್ತಿ ಹೋಗ್ತಾ ಇರೋ ಡಯಾಬಿಟಿಕ್ನಲ್ಲಿ ಎರಡನೇ ಹಂತ ಟೈಪ್ 2 ಅಂತ ಕರಿತೀವಿ. ಈ ಟೈಪ್ 2 ಡಯಾಬಿಟಿಕ್ನಲ್ಲಿ ಯಾರಿಗೆ ತುಂಬ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಯಾರಿಗೆ ಲೈಫ್ ಸ್ಟೈಲ್ ಚೇಂಜಸ್ ಜಾಸ್ತಿ ಇರುತ್ತೆ, ಅಂದರೆ ಯಾವ ರೀತಿ ಅಂದರೆ ನಾವು ಯಾವಾಗ ತುಂಬ ಅನ್ಹೆಲ್ತಿ ಊಟ ತಿನ್ನೋದ್ರಿಂದ ಹಿಡಿದು ನಿದ್ದೆ ಸರಿಗೆ ಮಾಡದೇ ಇದ್ರೂ ಅಥವಾ ಎಕ್ಸಸೈಸ್ ಮಾಡದೇ ಇದ್ರೂ ಟೈಪ್ 2 ಡಯಾಬಿಟಿಕ್ಕು ನಮಗೆ ಚಾನ್ಸಸ್ ಜಾಸ್ತಿ ಇರ್ತದೆ. ಜೊತೆಯಲ್ಲಿ ಹೆರಿಡಿಟನೂ ಇರ್ಬೋದು. ಅಂದರೆ ಇವಾಗ ನಮ್ಮಪ್ಪ ಅಮ್ಮನಿಗೆ ಡಯಾಬಿಟಿಕ್ ಇದೆ, ನನಗೆ ಬರಲ್ಲ ಅಂತ ಅಂತಲ್ಲ, ಅದ್ರಿಂದ ಬರ್ಬೋದು, ಅಥವಾ ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೂ ಬರ್ಬೋದು, ಯಾರಿಗೆ ಬೇಕಾದ್ರೂ ಬರ್ಬೋದು. ಡಯಾಬಿಟಿಕ್ಕು ಇವ್ರಿಗೆ ಇಲ್ಲ ಅಂತ ಏನಿಲ್ಲ. ಮೇನ್ ಇರೋದು ಎಕ್ಸಸೈಸ್ ಮಾಡದೇ ಇದ್ದರೆ, ಅಥವಾ ಚೆನ್ನಾಗಿ ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಳ್ದೇ ಇದ್ದರೆ, ಅಥವಾ ನಿದ್ರೆ ಚೆನ್ನಾಗಿ ಮಾಡಿಲ್ಲ ಅಂದರೆ, ಸ್ಲೀಪಿಂಗ್ ಪ್ರಾಬ್ಲಮ್ಸ್ ಏನಾದ್ರು ಇದ್ದರೆ, ಆ ಥರದ್ದಿದ್ದರೆ, ತುಂಬ ಸ್ಟ್ರೆಸ್ಫುಲ್ ಜೀವನ ಇದ್ದರೆ ಅವಾಗೆ ಡಯಾಬಿಟಿಕ್ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಜೊತೆಯಲ್ಲಿ ನಮಗೆ ನಮ್ಮ ಬಾಡಿನಲ್ಲಿ ಎಂಡೋಕ್ರೈನ್ ಸಿಸ್ಟಮ್ ಅಂತ ಒಂದು ಗ್ಲ್ಯಾಂಡ್ ಇದೆ. ಆ ಎಂಡೋಕ್ರೈನ್ ಸಿಸ್ಟಮ್ನಲ್ಲಿ ಪ್ಯಾನ್ಕ್ರಿಯಾಸ್ ಅಂದರೆ ಹೊಟ್ಟೆಯ ಕೆಳಭಾಗದಲ್ಲಿ ಪ್ಯಾನ್ಕ್ರಿಯಾಸ್ ಇರುತ್ತೆ. ಇಲ್ಲಿ ಹೊಟ್ಟೆ ಇರುತ್ತೆ ನೋಡಿ, ಇಲ್ಲಿ ಅನ್ನನಾಳ ಇದು, ಇಲ್ಲಿಂದ ಅನ್ನನಾಳ ಸ್ಟಾರ್ಟ್ ಆಗುತ್ತೆ, ಅದು ಒಳಗಡೆ ಹಿಂಗೆ ಹೋಗಿ ಇಲ್ಲಿ ಈ ಭಾಗದಲ್ಲಿ ಹೊಟ್ಟೆ ಇದೆ. ಹೊಟ್ಟೆಯಿಂದ ಕೆಳಭಾಗದಲ್ಲಿ ಪ್ಯಾನ್ಕ್ರಿಯಾಸ್ ಅಂತ ಒಂದು ಚಿಕ್ಕದ ಒಂದು ಗ್ಲ್ಯಾಂಡ್. ಆ ಗ್ಲ್ಯಾಂಡಲ್ಲಿ ನಮಗೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗುವಂಥದ್ದು. ಅಂದರೆ ನಾವೇನು ತಿಂತೀವೋ ಆಹಾರ ಅದು ಇನ್ಸುಲಿನ್ ಆಗಿ ಕನ್ವರ್ಟ್ ಆಗಬೇಕು. ಅದು ಯಾವಾಗ ಕನ್ವರ್ಟ್ ಆಗ್ತಾ ಇಲ್ಲ ಅಂತಂದಾಗೆ ಅವಾಗೆ ನಮಗೆ ಡಯಾಬಿಟಿಕ್ ಬರುವ ಚಾನ್ಸಸ್ ಇದೆ. ಅಂದರೆ ಡಯಾಬಿಟಿಕ್ ಬರೋ ಚಾನ್ಸಸ್ ಇದ್ದಾಗೆ ಅಂತಂದರೆ ನಾವು ಕಂಡುಹಿಡಿಬೇಕು ಯಾವ ರೀತಿ ಡಯಾಬಿಟಿಕ್ ಬರ್ಬೋದು ನಮಗೆ ಅಂತ. ಇವಾಗ ಜಾಸ್ತಿ sugar content, coating, sugar coated ಇರುವಂಥ ಸ್ವೀಟ್ಸ್ ಜಾಸ್ತಿ ತಿನ್ನೋದು ಆ ಥರ ಇದ್ದಾಗೆ, ಆಮೇಲೆ ಡಯಟ್ ಸರಿಯಾಗಿ ಫಾಲೋ ಮಾಡದೇ ಇದ್ದರೆ, ತುಂಬ ಲೇಟ್ ನೈಟ್ ಊಟ ತಿನ್ನೋದು ಅಥವಾ ಲೇಟಾಗಿ ಊಟ ಮಾಡೋದು ಅಥವಾ ಲೇಟಾಗಿ ಮಲಗೋದು, ಇದರಿಂದನೂ ಡಯಾಬಿಟಿಕ್ಕು ಬರುವ ಚಾನ್ಸಸ್ ಇದ್ದಾವೆ. ಸೊ ಹಾಗಾಗಿ ನಾವು ಡಯಾಬಿಟಿಕ್ಕು ಬರ್ತಾ ಇದೆ ಅಂತಂದಾಗೆ ನಾವು ಸ್ವಲ್ಪ ಎಚ್ಚರ ಮಾಡ್ಕೋಬೇಕು, ಸ್ವಲ್ಪ ನಾವು ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಳ್ಬೇಕು. ಟೈಪ್ 2 ಡಯಾಬಿಟಿಕ್ ಅಂದರೆ ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಕ್, ಅಂದರೆ ಇದು ಇನ್ಸುಲಿನ್ಗೆ ಡಿಪೆಂಡೆಂಟ್ ಆಗಿರುವಂಥ ಒಂದು ಡಯಾಬಿಟಿಕ್ ಇದು. ಇದರಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಇನ್ಸುಲಿನ್ ಲೆವೆಲ್ಸು ಕಡಿಮೆ ಆದಾಗೆ, ಅಂದರೆ ಇನ್ಸುಲಿನ್ ಬಾಡಿ ಪ್ರೊಡ್ಯೂಸ್ ಮಾಡೋಕ್ಕಾಗದೇ ಇದ್ದಾಗೆ ನಮಗೆ ಡಯಾಬಿಟಿಕ್ ಬರುವ ಚಾನ್ಸಸ್ ಜಾಸ್ತಿ. ಇದು ಜಾಸ್ತಿ ಅಡಲ್ಟ್ಸಲ್ಲಿ, ಅಂದರೆ ಯಾರಿಗೆ 20 ವಯಸ್ಸು ಮೇಲ್ಗಡೆ ಇರ್ತದೆ ಅಥವಾ 30 ವಯಸ್ಸು ಮೇಲ್ಗಡೆ ಬರ್ತದೆ, ಆ ಥರದವ್ರಿಗೆ ಬರುವಂಥ ಒಂದು ಮಧುಮೇಹ ಅಂತಲೂ ನಾವು ಅನ್ಬೋದು ಇದಕ್ಕೆ. ಸೊ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ ಬನ್ನಿ. ನಮಸ್ತೆ.
ಇಂದಿನ ಮೊದಲನೆಯ ಅಭ್ಯಾಸ ಕಪಾಲಭಾತಿ. ಕಪಾಲಭಾತಿ ಡಯಾಬಿಟಿಕ್ಕಿಗೆ ತುಂಬ ಒಳ್ಳೆಯ ಅಭ್ಯಾಸ. ಪ್ರತಿನಿತ್ಯದ ಕಪಾಲಭಾತಿಯ ಅಭ್ಯಾಸದಿಂದ ನಮ್ಮ ಪ್ಯಾನ್ಕ್ರಿಯಾಟಿಕ್ ಫಂಕ್ಷನ್ ಇನ್ನೂ ಚೆನ್ನಾಗಾಗುತ್ತೆ, ಅಬ್ಡಾಮಿನಲ್ ಮೂಮೆಂಟ್ಸ್ ಇಂಪ್ರೂವ್ ಆಗ್ತವೆ. ನಂತರ ಇನ್ಸುಲಿನ್ ಪ್ರೊಡಕ್ಷನ್ಗೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ. ಮೆಟಬಾಲಿಸಮ್ನ ಇಂಪ್ರೂವ್ ಮಾಡ್ಕೋಬೋದು. ನಂತರ ಹೊಟ್ಟೆಯ ಕೊಬ್ಬನ್ನು ಕರಗಿಸೋಕ್ಕೆ ಬಹಳ ಉತ್ತಮವಾದಂಥ ಅಭ್ಯಾಸ. ಇಡೀ ಶರೀರದ ಒಂದು ಡಿಟಾಕ್ಸಿಫಿಕೇಷನ್ನ ಸರಿ ಮಾಡ್ಕೊಳ್ಳೋಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ ಇದು. ನಂತರ ಇದರಿಂದ ಒಂದು ಡೈಜೆಷನ್ನು ಇಂಪ್ರೂವ್ ಆಗುತ್ತೆ, ನಂತರ ಸ್ಟ್ರೆಸ್ನೂ ಕಡಿಮೆ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಅದನ್ನು ಕಡಿಮೆ ಆಗ್ತದೆ, ಆಕ್ಸಿಜನ್ ಲೆವೆಲ್ಸ್ನ ಜಾಸ್ತಿ ಮಾಡ್ಕೊಳ್ಬಹುದು. ಎಷ್ಟೊಂದು ಬೆನಿಫಿಟ್ಸ್ ಇರುವಂಥ ಒಂದು ಅಭ್ಯಾಸವನ್ನು ಯಾವ ರೀತಿ ಮಾಡೋದನ್ನು ನೋಡೋಣಂತೆ. ಕಪಾಲಭಾತಿ ಅಂತಂದರೆ ವೇಗವಾಗಿ ಉಸಿರನ್ನು ಹೊರಕ್ಕೆ ಬಿಡುವಂಥದ್ದು. ಉಸಿರು ಒಳಗಡೆ ಬಿಟ್ಟಾಗೆ ಹೊಟ್ಟೆ ಭಾಗ ಒಳಕ್ಕೆ ಹೋಗುತ್ತೆ. ಉಸಿರು ಹೊಟ್ಟೆ ಭಾಗವನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದಂಗೆ ಗಾಳಿ ತಾನಾಗೆ ಒಳಕ್ಕೆ ಹೋಗುತ್ತೆ. ಇದರಲ್ಲಿ ಫೋರ್ಸ್ಡ್ ಎಕ್ಸಲೇಷನ್ ನಂತರ ಕ್ವಿಕ್ ಇನ್ಹಲೇಷನ್ ಇರುವಂಥ ಅಭ್ಯಾಸ. ಯಾವ ರೀತಿ ಮಾಡೋದನ್ನು ನೋಡೋಣಂತೆ. ನೇರವಾಗಿ ಒಂದು ಬೆಡ್ಶೀಟ್ ಅಥವಾ ಒಂದು ದಿಂಬು ಹಾಕ್ಕೊಂಡು ಕುತ್ಕೊಳ್ಳೋದು. ಎರಡೂ ಕೈಗಳೆರಡು ಚಿನ್ಮುದ್ರೆ, ಕೈ ಬೆರಳ ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಪರಸ್ಪರ ಕೂಡಿಸಿ ಮತ್ತು ಮೂರು ಬೆರಳನ್ನು ಕೆಳಮುಖವಾಗಿ ಚಾಚಿ, ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ನಿಧಾನಕ್ಕೆ ಉಸಿರನ್ನು ಸಂಪೂರ್ಣವಾಗಿ ಉಸಿರನ್ನು ಬಿಡಿ. ಈಗ ಮತ್ತೊಮ್ಮೆ ಉಸಿರು ತಗೊಳ್ತೀರಿ. ಉಸಿರನ್ನು ಬಿಡುತ್ತಾ ಹೊಟ್ಟೆಯ ಭಾಗವನ್ನು ಒಳಕ್ಕೆ ಎಳ್ಕೊಳ್ತಾ ಹೋಗೋದು. ಉಸಿರು ಬಿಡೋದ ಕಡೆ ಗಮನ ಇರಲಿ. ಉಸಿರು ಬಿಟ್ಟಾಗೆಲ್ಲ ಹೊಟ್ಟೆ ಒಳಗೆ ಹೋಗ್ತಾ ಇರುತ್ತೆ. ನೀವು ಉಸಿರು ತಗೊಂಡಾಗೆ ಈ ಉಸಿರು ತಾನಾಗೇ ಒಳಗೆ ಹೋಗುತ್ತೆ. ಎಷ್ಟು ನಿಮಿಷ ಮಾಡಬೇಕು? ಕನಿಷ್ಠ ಅಂದರೆ ಮಿನಿಮಮ್ ಟೈಮ್ ಬಂದ್ಬಿಟ್ಟು 5 ನಿಮಿಷ, ಮ್ಯಾಕ್ಸಿಮಮ್ ನಾವು 10 ನಿಮಿಷದವರೆಗೂ ಮಾಡ್ಬೋದು. ಅಭ್ಯಾಸ ಆಗ್ತಾ ಆಗ್ತಾ ಅದರ ಟೈಮ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಎರಡೂ ಬಹಳ ಒಳ್ಳೆಯದೇ. ಪ್ರಾರಂಭದಲ್ಲಿ ನಾವು ಒಂದು 2 ನಿಮಿಷ ಅಥವಾ 3 ನಿಮಿಷದಲ್ಲಿ ಪ್ರಾರಂಭ ಮಾಡಿಕೊಂಡು ಅದನ್ನು 10 ನಿಮಿಷ ಕಾಲ ಮಾಡುವಷ್ಟು ನಾವು ನೋಡ್ಕೊಳ್ಳೋದು ಒಳ್ಳೆಯದು. ಉಸಿರನ್ನು ಬಿಡ್ತಾ ಹೊಟ್ಟೆ ಭಾಗವನ್ನು ಒಳಗೆ ಕೇಳ್ಕೊಳ್ಳೋದು. ಉಸಿರು ನಾವು ಹೊಟ್ಟೆ ಬಿಟ್ಟಾಗೆ ಗಾಳಿ ತಾನಾಗೆ ಒಳಗೆ ಹೋಗುತ್ತೆ. ಇಲ್ಲಿ ನಾವು ಒತ್ತಡದಿಂದ ನಾವು ಉಸಿರು ಎಳ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ ಇಲ್ಲಿ.
ಮಿನಿಮಮ್ 2 ನಿಮಿಷ, ಮ್ಯಾಕ್ಸಿಮಮ್ 10 ನಿಮಿಷ. ನಿಧಾನಕ್ಕೆ ನಿಲ್ಲಿಸಿ. ನಾವು ಯಾವಾಗ ನಿಲ್ಲಿಸ್ತೀವೋ, ನಿಲ್ಲಿಸಿದ್ದ ತಕ್ಷಣ ಒಂದು 5ರಿಂದ 10 ಸೆಕೆಂಡ್ ಉಸಿರು ಒಳಗೆ ಹೋಗಲ್ಲ, ಉಸಿರು ಹೊರಗೂ ಬರಲ್ಲ. ಸಸ್ಪೆನ್ಷನ್ ಆಫ್ ಬ್ರೆತ್ ಅಂತ ಕರಿತೀವಿ. ಅಂದರೆ ಇದಕ್ಕೆ ಅಂತರ ಕುಂಭಕ ಅಂತ. ನಂತರ ನಿಧಾನಕ್ಕೆ ಗಾಳಿ ಒಳಗೆ ಹೋಗುತ್ತೆ, ಹೊರಗೆ ಬರುತ್ತೆ. ಉಸಿರು ತೊಗೊಂಡು ಬಿಡಬೇಕಾದ್ರೆ ಗಮನ ಕೊಡಿ. ಆ ಉಸಿರು ಬಿಡಬೇಕಾದ್ರೆ ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಒಂದು ಆ ಶಾಂತತೆಯನ್ನು ಗಮನಿಸ್ತಾ ಹೋಗಿ. ಸೂರ್ಯ ನಮಸ್ಕಾರ ಮಾಡುವ ವಿಧಾನ: ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ. ಎರಡೂ ಕಾಲುಗಳನ್ನು ಜೋಡಿಸಿ, ಎರಡೂ ಕೈಗಳು ನಮಸ್ಕಾರ ಮುದ್ರೆ. ಏಕಂ, ಮಂಡಿಯನ್ನು ಮಡಚಿ ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ. ದ್ವೇ, ಎರಡೂ ಕೈ ಮೇಲೆ. ತ್ರಿಣಿ, ಪಾದಹಸ್ತಾಸನ. ಚತ್ವಾರಿ, ಬಲಗಾಲು ಹಿಂದೆ. ಪಂಚ, ಎರಡೂ ಕಾಲು ಹಿಂದೆ. ಷಟ, ಮಂಡಿ ಎದೆ ಗಲ್ಲ ನೆಲಕ್ಕೆ. ಸಪ್ತ, ಎದೆಯನ್ನು ಮೇಲಕ್ಕೆ ಎತ್ಕೊಂಬನ್ನಿ. ಅಷ್ಟ, ಪಾದ ಒತ್ತಿ ತಲೆ ಒಳಗೆ ತಗೊಳ್ಳಿ. ನವ, ಬಲಗಾಲು ಮುಂದೆ. ದಶ, ಎರಡೂ ಕಾಲು ಮುಂದಕ್ಕೆ. ಏಕಾದಶ, ಕೈ ಮೇಲೆ. ದ್ವಾದಶ, ಕೈ ಕೆಳಗೆ. ಏಕಂ, ದ್ವೇ, ತ್ರಿಣಿ, ಚತ್ವಾರಿ, ಎಡಗಾಲು ಹಿಂದೆ. ಪಂಚ, ಎರಡೂ ಕಾಲು ಹಿಂದೆ. ಷಟ, ಮೊಣಕಾಲು ಎದೆ ಗಲ್ಲ ನೆಲಕ್ಕೆ. ಸಪ್ತ, ಎದೆ ಭಾಗ ಮೇಲಕ್ಕೆ. ಅಷ್ಟ, ಪೃಷ್ಠದ ಭಾಗ ಮೇಲಕ್ಕೆತ್ತಿ ಪಾದಗಳನ್ನು ಊರಿ. ನವ, ಎಡಗಾಲು ಮುಂದೆ. ದಶ, ಬಲಗಾಲು ಮುಂದಕ್ಕೆ. ಏಕಾದಶ, ಎರಡೂ ಕೈಗಳನ್ನು ಮೇಲಕ್ಕೆ. ದ್ವಾದಶ, ಕೈ ಕೆಳಕ್ಕೆ. ಕೈ ಕೆಳಗಡೆ ಇಳಿಸಿ ಸ್ವಲ್ಪ ಎರಡೂ ಕಾಲನ್ನ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಡಿ. ಕೈಗಳೆರಡು ವಿಶ್ರಾಂತಿ ಸ್ಥಿತಿಯಲ್ಲಿರಲಿ. ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡೋದ್ರಿಂದ ಬೆನಿಫಿಟ್ಸ್ ಏನು ಅಂತಂದರೆ, ನಮಗೆ ಇನ್ಸುಲಿನ್ ಲೆವೆಲ್ನ ಇಂಪ್ರೂವ್ ಮಾಡ್ಕೋಬೋದು. ನಂತರ ಹೊಟ್ಟೆಯಲ್ಲಿರುವಂಥ ಅಬ್ಡಾಮಿನಲ್ ಆರ್ಗನ್ಸ್, ಪ್ಯಾನ್ಕ್ರಿಯಾಸ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಕಿಡ್ನಿ, ಬ್ಲಡ್ ಫ್ಲೋಗೆ, ಡಿಟಾಕ್ಸಿಫಿಕೇಷನ್ಗೆ ತುಂಬ ಹೆಲ್ಪ್ಫುಲ್ ಆಗಿರುವಂಥ ಅಭ್ಯಾಸ. ಒಳ್ಳೆ ವೆಯ್ಟ್ ಲಾಸು ಆಗುತ್ತೆ ಪ್ರತಿನಿತ್ಯದ ಅಭ್ಯಾಸದಿಂದ.
ಪ್ರಾರಂಭದಲ್ಲಿ ಬಿಗಿನರ್ಸ್ ಅಂದರೆ ಇವಾಗ ಪ್ರಾರಂಭ ಅಭ್ಯಾಸ ಮಾಡಿರೋರು 2ರಿಂದ 6 ಸುತ್ತು ಅಭ್ಯಾಸ ಮಾಡಿದ್ರೆ ಸಾಕಾಗುತ್ತೆ. ಸ್ವಲ್ಪ ಅಭ್ಯಾಸ ಆಗ್ತಾ ಆಗ್ತಾ 12ರಿಂದ 24 ಸುತ್ತುಗಳು. ಇಂದಿನ ಮೊದಲನೆಯ ಅಭ್ಯಾಸ ಸುಪ್ತಬದ್ಧ ಕೋಣಾಸನ. ಮಾಡೋದಕ್ಕೆ ಬೇಕಾಗಿರುವಂಥ ಯೋಗ ಪ್ರಾಪ್ಸ್ ನೋಡೋಣಂತೆ. ಮೊದಲಿಗೆ ಒಂದು ದಿಂಬನ್ನು ಮ್ಯಾಟ್ ಮೇಲೆ ಉದ್ದುದವಾಗಿ ಇಡಬೇಕು. ಅದರ ಮುಂದೆ ದಿಂಬಿನ ಮೇಲ್ಗಡೆ ಒಂದು ಬ್ಲ್ಯಾಂಕೆಟನ್ನು 3 ಫೋಲ್ಡ್ ಮಾಡಿರಬೇಕು. ಒಂದು ಸತಿ 3 ಫೋಲ್ಡ್ ಹೆಂಗೆ ಮಾಡಬೇಕು ನೋಡ್ಕೊಳ್ಳಿ. ಬ್ಲ್ಯಾಂಕೆಟ್ನ ಈ ರೀತಿ ಮಡಚೋದು ಒಂದು, ನಂತರ ಇನ್ನೊಂದು, ಎರಡನೇದು. ಇದು 3 ಫೋಲ್ಡ್, 3 ಸುತ್ತು ಥರ ಬರುತ್ತೆ. ಈ ಬದಿ ಅಂದರೆ ಈ ಕಾರ್ನರ್ ಕತ್ತಿಗೆ ಬರೋ ಥರ ಇಟ್ಕೊಳ್ಬೇಕು. ದಿಂಬಿನ ಮೇಲೆ ಇಟ್ಕೊಳ್ಳಿ. 2 ಬ್ರಿಕ್ಸನ್ನು ತಗೊಳ್ಳಿ, ಬಲಗಡೆ ಒಂದು, ಎಡಗಡೆ ಒಂದು ಬ್ರಿಕ್ಕನ್ನು ಇಟ್ಕೊಳ್ಳಿ. ಸೊಂಟದ ಭಾಗ ಬೆನ್ನಿಗೆ, ದಿಂಬಿಗೆ ಪೂರ್ತಿ ತಾಕಬೇಕು. ಎರಡೂ ಕಾಲುಗಳು ನಮಸ್ಕಾರ ಮುದ್ರೆ. ಈ ಬ್ರಿಕ್ಕನ್ನು ನಿಮ್ಮ ತೊಡೆಯ ಭಾಗಕ್ಕೆ ಇಟ್ಕೊಳ್ಳಿ. ನಿಧಾನಕ್ಕೆ ಹಾಗೆ ಹಿಂದಕ್ಕೆ ಮಲಗಿ. ಆ ಬೆಡ್ಶೀಟನ್ನು ಕತ್ತಿನ ಹಿಂಭಾಗಕ್ಕೆ ಕೊಡಿ. ಮನೆಯಲ್ಲೇ ಸಿಗುವಂಥ ಒಂದು ಒದ್ದೆ ಟವಲ್ಲು ಅಥವಾ ಒಂದು ಕರ್ಚೀಫು ಆ ಥರದ್ದು ಏನಾದರೂ ಒಂದು ಇದ್ದರೆ ಅದನ್ನು ತಗೊಂಡು ಕಣ್ಣಿನ ಮೇಲೆ, ಹಣೆ ಮತ್ತು ಕಣ್ಣಿನ ಮೇಲೆ ಇಟ್ಕೊಳ್ಳೋದು ಒಳ್ಳೆಯದು. ಇವಾಗ ಇವ್ರು ಇಟ್ಕೊಳ್ತಾ ಇರೋದು ಒಂದು ಚಿಕ್ಕದಾದಂಥ ಒಂದು ಮರಳಿನ ಚೀಲ ಇದು. ಒಂದು 500 ಗ್ರಾಮಷ್ಟು ಮರಳಿದೆ ಅದರೊಳಗಡೆ. ಅದನ್ನು ಬಟ್ಟೆಯಲ್ಲಿ ಸ್ಟಿಚ್ ಮಾಡಿ ಅದನ್ನು ಕಣ್ಣಿನ ಮೇಲೆ ವಿರಮಿಸಿದೆ. ಇದರ ಹೆಸರು ಸುಪ್ತಬದ್ಧ ಕೋಣಾಸನ. ಡಯಾಬಿಟಿಕ್ಕಿಗೆ ತುಂಬ ಒಳ್ಳೆಯ ಅಭ್ಯಾಸ. ಇದರಲ್ಲಿ ಅಬ್ಡಾಮಿನಲ್ ಅಂದರೆ ಹೊಟ್ಟೆಯ ಭಾಗದ ಅಂಗಾಂಗಗಳಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ಬೋದು. ಹೊಟ್ಟೆಯಲ್ಲಿ ಅಂದರೆ ನಮ್ಮ ಶರೀರದಲ್ಲಿ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುವಂಥ ಒಂದು ಅಭ್ಯಾಸ. 5ರಿಂದ 10 ನಿಮಿಷ ಈ ಪೊಸಿಷನಲ್ಲಿ ಸ್ಟೇ ಮಾಡೋದು ಒಳ್ಳೆಯದು. ಹೊಟ್ಟೆಯ ಉಸಿರಾಟವನ್ನು ಅಭ್ಯಾಸ ಮಾಡಬೇಕು. ಉಸಿರನ್ನು ತಗೊಳ್ದಾಗೆ ಹೊಟ್ಟೆ ಭಾಗ ಹಿಗ್ಗುತ್ತೆ, ಉಸಿರನ್ನು ಬಿಡ್ತಾ ಹೊಟ್ಟೆ ಭಾಗ ಸಂಕುಚಿಸುತ್ತೆ. ಅದನ್ನು ಗಮನಿಸ್ತಾ ಹೋಗಿ ಹೊಟ್ಟೆಯ ಉಸಿರಾಟ ಆಗ್ತಾ ಹೋಗುತ್ತೆ. ಸೊಂಟದ ಕೆಳಭಾಗದಿಂದ ಕತ್ತಿನ ಹಿಂಭಾಗದವರೆಗೂ ಇಡೀ ಸ್ಪೈನಲ್ ಕಾರ್ಡ್ ಸ್ಟ್ರೆಚ್ ಆಗುತ್ತೆ. ಇದರಲ್ಲಿ ಹೊಟ್ಟೆ ಭಾಗದಲ್ಲೂ ಆ ಚಾಚುವಿಕೆಯನ್ನು ನಾವು ಗಮನಿಸ್ತಾ ಹೋಗ್ಬೋದು. ಎದೆಗೂಡು ಮೇಲಕ್ಕೆ ಹಿಗ್ಗಲ್ಪಟ್ಟಿದೆ. ಕತ್ತಿನ ಹಿಂಭಾಗದಲ್ಲಿನೂ ಅಷ್ಟೇ, ಅಲ್ಲಿನೂ ಆ ಬ್ಲ್ಯಾಂಕೆಟ್ ಕೊಟ್ಟಿರೋದ್ರಿಂದ ಮನಸ್ಸು ಬಹಳ ಹಗುರಾಗ್ತಾ ಹೋಗುತ್ತೆ. ಜೊತೆಯಲ್ಲಿ ಹಣೆಯ ಮೇಲೆ ಒದ್ದೆ ಬಟ್ಟೆ ಹಾಕೋದ್ರಿಂದ ಮನಸ್ಸಲ್ಲಿ ಆಗ್ತಾ ಇರುವಂಥ ಆ ಟೆನ್ಷನ್ನನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರು ಬಿಡೋದು. ಇದರಲ್ಲಿ ಮಿನಿಮಮ್ 5 ನಿಮಿಷ ಸ್ಟೇ ಮಾಡಬೇಕು. ಆಗುವಂಥವ್ರು 10 ನಿಮಿಷದವರೆಗೂ ಇರ್ಬೋದು. ಅಕಸ್ಮಾತ್ ಇದರಲ್ಲಿ ನಿದ್ದೆ ಬಂದರೆ ಆರಾಮಾಗಿ ನಿದ್ದೆ ಮಾಡ್ಬೋದು. ಈಗ ನಿಧಾನಕ್ಕೆ ಎರಡೂ ಕಾಲುಗಳನ್ನು ಉದ್ದಕ್ಕೆ ಚಾಚಿ ಕಣ್ಣಿನ ಮೇಲೆ ಆ ಉಸುಗಿನ ಚೀಲೆಯನ್ನು ತೆಗೆದು ಪಕ್ಕಕ್ಕಿಟ್ಕೊಳ್ಳಿ. ಎರಡೂ ಕಾಲುಗಳನ್ನು ಮಡಚಿ ನಿಧಾನಕ್ಕೆ. ಮುಂದಿನ ಅಭ್ಯಾಸ ಸುಪ್ತ ವೀರಾಸನ. ಇಲ್ಲಿ ಸುಪ್ತ ಅಂತಂದರೆ ಮಲಗೋದಕ್ಕೆ ಸುಪ್ತ ಅಂತ ಸಂಸ್ಕೃತದಲ್ಲಿ ಹೆಸರು. ಪೊಸಿಷನ್ ಎಲ್ಲ ಹಾಗೇ ಇರುತ್ತೆ. ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಒಂದೊಂದೇ ಕಾಲನ್ನು ಹಿಂದಕ್ಕೆ ಮಡಚಿ, ಬಲಕಾಲು ಹಿಂದಕ್ಕೆ ಮಡಚಿ, ನಂತರ ಅದೇ ರೀತಿ ಎಡಗಾಲನ್ನು ಮಡಚಿ, ಎರಡೂ ಕಾಲಿನ ಮಧ್ಯಭಾಗದಲ್ಲಿ ಪೃಷ್ಠದ ಭಾಗವನ್ನು ವಿರಮಿಸಬೇಕು ಮ್ಯಾಟ್ ಮೇಲೆ. ಹಾಗೆ ನಿಧಾನಕ್ಕೆ ಉಸಿರು ತಗೊಳ್ಳೋದು, ಉಸಿರನ್ನು ಬಿಡ್ತಾ ಇಡೀ ಬೆನ್ನುಗಂಬವನ್ನು ದಿಂಬು ಮತ್ತು ಬೆಡ್ಶೀಟಿನ ಮೇಲೆ ವಿರಮಿಸಿ. ಇಲ್ಲೂ ಅಷ್ಟೇ, ಬೇಕು ಅಂತಂದರೆ ಹಣೆಯ ಮೇಲೆ ಆ ಚಿಕ್ಕದಾದಂಥ ಒಂದು ಸ್ಯಾಂಡ್ ಬ್ಯಾಗ್, ಅಂದರೆ ಚಿಕ್ಕದಾದಂಥ ಒಂದು ಮರಳಿನ ಚೀಲ, ಅದನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳೋದು ಒಳ್ಳೆಯದು. ಒದ್ದೆ ಬಟ್ಟೆನೂ ಇಟ್ಕೋಬೋದು. ಸುಪ್ತ ವೀರಾಸನ. ಸುಪ್ತ ವೀರಾಸನ ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಭಾಗದಲ್ಲಿ ಆ ಚಾಚುವಿಕೆ ಆಗುತ್ತೆ. ಗ್ಯಾಸ್ಟ್ರಿಕ್ ಇಶ್ಯೂಸ್ ಇದ್ದರೆ, ಡೈಜೆಷನ್ ಸಿಸ್ಟಮ್ ಇಶ್ಯೂಸ್ ಇದ್ದರೆ ಇದಕ್ಕೆ ತುಂಬ ಒಳ್ಳೆಯದು. ಮತ್ತು ಪ್ಯಾನ್ಕ್ರಿಯಾಸ್ಗೆ ಒಳ್ಳೆ ಸ್ಟ್ರೆಚ್ ಕೊಡುವಂಥ ಅಭ್ಯಾಸ. ಇದರಲ್ಲೂ ಅಷ್ಟೇ ಪ್ರಾರಂಭದಲ್ಲಿ ಒಂದು 2-3 ನಿಮಿಷ ಇರೋ ಅಭ್ಯಾಸ ಮಾಡಿಕೊಂಡು ಕ್ರಮೇಣ ಇದರ ಅಭ್ಯಾಸ ಒಂದು 10 ನಿಮಿಷ ಇದೇ ಪೊಸಿಷನಲ್ಲಿ ಇರೋದು ಒಳ್ಳೆಯದು. ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನವಂತ ಉಸಿರನ್ನು ಬಿಡೋದು. ಗಮನ ಕೊಡ್ತಾ ಹೋಗಿ. ಈ ಭಾಗದಲ್ಲಿ ಈ ರೀತಿ ಮಲ್ಕೊಂಡಾಗೆ ಉಸಿರಾಟ ಎದೆಗೂಡಿನ ಭಾಗದಲ್ಲಿ ಆಗ್ತಾ ಹೋಗುತ್ತೆ, ಅದನ್ನು ಗಮನಿಸ್ತಾ ಹೋಗಬೇಕು. ಒಳ್ಳೆ ವಿಶ್ರಾಂತಿಯ ಒಂದು ಸ್ಥಿತಿ ಇದು ಸುಪ್ತ ವೀರಾಸನ. ಭುಜಗಳಲ್ಲೂ ಎರಡೂ ಭುಜಗಳು ಉಸಿರು ಯಾವಾಗ ನಮ್ಮದು ಬ್ರೆತ್ ಸ್ಲೋ ಆಗ್ತಾ ಹೋಗುತ್ತೆ, ಉಸಿರಾಟ ಯಾವಾಗ ನಿಧಾನ ಆಗ್ತಾ ಹೋಗುತ್ತೆ, ಭುಜಗಳಲ್ಲಿ ಇರುವಂಥ ಆ ಒತ್ತಡವನ್ನು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಇದರಲ್ಲಿ ಇಡೀ ಶರೀರ ಪೂರ್ತಿ ರಿಲ್ಯಾಕ್ಸ್ ಆಗೋದನ್ನು ಗಮನಿಸ್ತಾ ಹೋಗ್ಬೇಕು ನಾವು. ಕತ್ತಿನ ಹಿಂಭಾಗದಲ್ಲೂ ಅಷ್ಟೇ ಆ ರಿಲ್ಯಾಕ್ಸೇಷನ್ನ ಫೀಲ್ ಮಾಡ್ತಾ ಹೋಗಿ. ಈ ಕಾಲುಗಳನ್ನು ಹಿಂದಕ್ಕೆ ಮಡಚ್ಕೊಂಡಾಗೆ ತೊಡೆಯ ಮೇಲ್ಭಾಗದಲ್ಲಿ ಆ ಮೈಲ್ಡ್ ಚಾಚುವಿಕೆಯನ್ನು ಗಮನಿಸ್ತಾ ಹೋಗ್ಬೇಕು. ಯಾರಿಗೆ ಈ ರೀತಿ ಮಲಗಲಿಕ್ಕೆ ಕಷ್ಟ ಆಗುತ್ತೋ ಆ ಥರದವರು ಪೃಷ್ಠದ ಕೆಳಭಾಗದಲ್ಲಿ ಒಂದು ಬೆಡ್ಶೀಟನ್ನು ಇಟ್ಕೊಂಡು ನಂತರ ಈ ರೀತಿ ಮಲ್ಕೋಬೋದು. ಮಂಡಿ ನೋವಿರೋರು, ವಿಪರೀತ ಮಂಡಿ ನೋವಿರೋರು ಇದನ್ನು ಮಾಡಬಾರ್ದು. ಆ ಥರದ್ದವರು ಕಾಲುಗಳೆರಡು ನಿಧಾನಕ್ಕೆ ಉದ್ದಕ್ಕೆ ಇಟ್ಕೊಂಡು ಹಾಗೆ ಮಲ್ಕೊಳ್ಳೋದು ಉತ್ತಮ. ನಿಧಾನಕ್ಕೆ ವಾಪಸ್ ಬರ್ತೀವಿ. ಎರಡು ಒಂದೊಂದೇ ಕಾಲನ್ನು ಮುಂದಕ್ಕೆ ಚಾಚಿ, ಕಾಲೆರಡು ಉದ್ದಕ್ಕೆ, ಎರಡು ಪಾದಗಳನ್ನು ವಿಶ್ರಾಂತಿ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ. ಕಣ್ಣಿನ ಮೇಲೆ ಆ ಸ್ಯಾಂಡ್ ಬ್ಯಾಗನ್ನು ತೆಗೆದು ಪಕ್ಕಕ್ಕಿಡಿ. ಎರಡೂ ಕಾಲುಗಳನ್ನು ಮಡಚಿ ನಿಧಾನಕ್ಕೆ ಒಂದು ಕಡೆ ತಿರುಗಿ ಕೂತ್ಕೊಳ್ಳಿ. ಮುಂದಿನ ಅಭ್ಯಾಸ ಅಧೋಮುಖ ವೀರಾಸನ. ಈ ಎರಡು ದಿಂಬನ್ನು ಎಡಬದಿಯಲ್ಲಿ ಉದ್ದಕ್ಕೆ ಇಡಿ. ಅದರ ಮೇಲೆ ಬೆಡ್ಶೀಟ್ ಯಾವ ರೀತಿ ಇದೆಯೋ ಅದೇ ರೀತಿಯೇ ಇರಲಿ. ಎಸ್, ಈಗ ನಿಧಾನಕ್ಕೆ ಎರಡೂ ಕಾಲುಗಳು ವಜ್ರಾಸನಕ್ಕೆ ಬನ್ನಿ. ಎರಡೂ ಮೊಣಕಾಲುಗಳನ್ನು ಅಗಲ ಮಾಡಿ ಪಾದ ಎರಡು ಕೂಡಿಸಿ ಹಿಂದೆ. ಈಗ ನಿಧಾನಕ್ಕೆ ಹಾಗೆ ಹೊಟ್ಟೆ, ಎದೆ ಮತ್ತು ತಲೆಯ ಭಾಗವನ್ನು ದಿಂಬಿನ ಮೇಲೆ ವಿರಮಿಸಿ. ಕತ್ತನ್ನು ಒಂದು ಕಡೆ ತಿರುಗಿಸಿ ಎರಡೂ ಕೈಗಳನ್ನು ಬೆರಳನ್ನು ಮುಂದಕ್ಕೆ ಕೂಡಿಸ್ಬೇಕು ದಿಂಬಿನ ಮುಂದೆ. ಅಧೋಮುಖ ವೀರಾಸನ ತುಂಬ ಅದ್ಭುತವಾದಂಥ ಅಭ್ಯಾಸ. ಇದರ ಅಭ್ಯಾಸದಿಂದ ಮನಸ್ಸು ಬಹಳ ಶಾಂತವಾಗ್ತಾ ಹೋಗುತ್ತೆ. ನಮ್ಮ ನರಮಂಡಲವು ಬಹಳ ಚಾಚುವಿಕೆ ಆಗುತ್ತೆ ಇದರಲ್ಲಿ. ಈ ರೀತಿ ಮುಂದಕ್ಕೆ ಬಾಗಿ ಮಲಗೋದ್ರಿಂದ ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಒತ್ತಡ, ಒಂದು ಅಬ್ಡಾಮಿನಲ್ ಪ್ರೆಷರ್ ಬೀಳುತ್ತೆ ಇದರಲ್ಲಿ. ಈ ಪ್ರೆಷರಿಂದ ನಮ್ಮ ಆರ್ಗನ್ಸ್ ಎಲ್ಲ ಮಸಾಜ್ ಆಗ್ತವೆ, ಅದನ್ನು ಗಮನಿಸ್ತಾ ಹೋಗಬೇಕು. ನಂತರ ಪ್ಯಾನ್ಕ್ರಿಯಾಟಿಕ್ ಏರಿಯಾನೂ ಚಾಚುವಿಕೆ ಆಗುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಈಗ ಈ ರೀತಿ ಹೊಟ್ಟೆ ಮೇಲೆ ಮಲ್ಕೊಂಡಾಗೆ ಸಾಧಾರಣ ನಮ್ಮದು ಹೊಟ್ಟೆ ಭಾಗ ದಿಂಬಿನ ಮೇಲೆ ವಿರಮಿಸಿರೋದ್ರಿಂದ ಉಸಿರಾಟ ನಮಗೆ ಬೆನ್ನಿನ ಮತ್ತು ಸೊಂಟದ ಭಾಗದಲ್ಲಿ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗ್ಬೋದು. When you inhale ಅಂದರೆ ಉಸಿರು ತಗೊಂಡಾಗೆ ಹಿಂದೆ ಸೊಂಟದ ಭಾಗದಲ್ಲಿ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಸೊಂಟದ ಭಾಗ ಒಳಕ್ಕೆ ಹೋಗ್ತಾ ಹೋಗುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಇದರಲ್ಲಿ ಕನಿಷ್ಠ ಅಂತಂದರೂ ಒಂದು 5 ನಿಮಿಷ ಆದರೂ ಈ ಪೊಸಿಷನಲ್ಲಿ ಸ್ಟೇ ಮಾಡಬೇಕು. 5 ನಿಮಿಷ ಆಗದೇ ಇದ್ದಾಗೆ 50 ಉಸಿರಾಟ ಕತ್ತನ್ನು ಈ ಬದಿಯಲ್ಲಿಟ್ಕೊಂಡು ಮತ್ತೊಂದು 50 ಉಸಿರಾಟ ಕತ್ತನ್ನು ಮತ್ತೊಂದು ಬದಿಯಲ್ಲಿ ಇಟ್ಕೊಂಡು ಉಸಿರಾಟ ಮಾಡೋದು ಒಳ್ಳೆಯದು. ಯಾರಿಗಾದರೂ ಮೊಣಕಾಲು ನೋವು ಅಂದರೆ ಮಂಡಿ ನೋವು ಯಾರಿಗಾದರೂ ಇದ್ದರೆ ಆ ರೀತಿ ಇರೋರು ಇದರ ಅಭ್ಯಾಸ ಮಾಡೋದು ಒಳ್ಳೆಯದಲ್ಲ. ಇತರೆ ಎಲ್ಲರೂ ಮಾಡ್ಬೋದು. ಇದು ತುಂಬ ಒಳ್ಳೆಯ ಅಭ್ಯಾಸ. ಈವನ್ ಯಾರಿಗಾದರೂ ಲೋವರ್ ಬ್ಯಾಕ್ ಪೇನ್ ಇದ್ದರೆ, ಅಂದರೆ ಸೊಂಟದ ನೋವು ಇದ್ದರೆ, ಆ ಥರದ್ದವ್ರಿಗೂ ತುಂಬ ಚಾಚುವಿಕೆ ಕೊಡುತ್ತೆ ಸೊಂಟದ ಭಾಗದಲ್ಲಿ. ಆ ಸೊಂಟದಲ್ಲಿರುವಂತಹ ಬಿಗಿತವನ್ನು ಪೂರ್ತಿ ತೆಗೆದುಬಿಡುತ್ತೆ. ಇದಕ್ಕೆ ಇಂಗ್ಲೀಷಲ್ಲಿ ಚೈಲ್ಡ್ಸ್ ಪೋಸ್ ಅಂತಲೂ ಕರೀತಾರೆ ಕೆಲವು ಕಡೆ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ವಾಪಸ್ ಬರ್ತೀವಿ. ಕಾಲುಗಳೆರಡು ಬಿಟ್ಟು ಸುಖಾಸನದಲ್ಲಿ ಕೂತ್ಕೊಳ್ಳಿ. ಕಣ್ಣುಗಳೆರಡು ಮುಚ್ಚಿ ಸುಖಾಸನ. ಕ್ರಾಸ್ ಲೆಗ್ಸ್, ಎರಡೂ ಕೈ ಬೆರಳು ಚಿನ್ಮುದ್ರೆಯಲ್ಲಿರಲಿ. ಕಣ್ಣು ಮುಚ್ಚಿದೆ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಮನಸ್ಸು ತುಂಬ ಹಗುರ ಆಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.